ಏನಪ್ಪ ಬೆಳಿಗ್ಗೆನೆ ಫೋನ್ ಹಾಕ್ಬಿಟ್ಟು ಬಾ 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 ಅಂತ ತಲೆ ತಿಂತ ಇದ್ದಲ್ಲ, ಏನ್ ಸಮಾಚಾರ? ಅಯ್ಯೋ, ನಮ್ಮನೆಗಂತೂನು ಮನೆಯಿಂದ ಈಚೆ ಕಡೆಗೆ ಬರ್ಬೇಕು ಅಂದ್ರೇನೆ ತಲೆನೋವು ಬಡ್ಕೋತಾರ ಕಣ. ನಮ್ಮ ಅಮ್ಮ ಒಂದ್ ಕಡೆ, ನನ್ನ ಹೆಂಡತಿ ಒಂದ್ ಕಡೆ, ಸಾಕಾಗೋಯ್ತದೆ. ಬೆಳಿಗ್ಗೆಯಿಂದ ಸಂಜೆ ಗಂಟ ಏನ್ಲ ಮಾಡ್ತೀಯಾ ದರಿದ್ರದೋನೆ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ತಲೆ ಕೆಡಿಸ್ಬಿಟ್ಟು ಕ್ಯಾರ ಮಾಡ್ಬಿಡ್ತಾರೆ. ಅದಕ್ಕೆ ನನ್ನ ತಲೆನೇ ಕೆಡಿಸ್ಕೊಳ್ಳಲ್ಲ. ಆದ್ರೂ ಮನೆಯಿಂದಗೆ ಮನೆ ಕಳೋದು ಓಡಾಡೋದು ಮಾಡ್ತಾ ಇರ್ತೀನಿ ಅಷ್ಟೇ. ಅದಕ್ಕೆ ನೀನು ಫೋನ್ ಮಾಡಿ ಇಷ್ಟೊತ್ತಾದ್ಮೇಲೆ ಬಂದಿದ್ದು. ಲೋ ಮಗ, ಇನ್ನೊಂದು ತಿಂಗಳು ನಮಗೆ ಮಜ್ಜಾ ಕಣೋ ಮಜ್ಜಾ. ಈ ತಿಂಗಳು ಬಿಟ್ರೆ ನಮ್ಗೆ ಇನ್ನು ಯಾವ ತಿಂಗಳು ಮಜಾ ಸಿಗಕ್ಕಿಲ್ಲ ನೋಡು. ಹೆಂಗಿದ್ರು ಎಂಟರ್ ಮನೆಗೆ ಇರಕ್ಕಿಲ್ಲ ಈ ತಿಂಗಳು ಇವಾಗ. ಹಾ, ಹೆಂಗೋ ಆರಾಮಾಗಿ ಓಡಾಡ್ಕೊಂಡು ಮಜಾ ಮಾಡ್ಕೊಂಡಿರೋದೇ ನಿನಗೆ ಕೆಲಸ. ನಡಿ ನಡಿ, ಹೋಗಿ ಪಿಕ್ಚರ್ ಗಿಚ್ಚರ್ಗೆ ಹೋಗ್ಬಿಟ್ಟು ಚೆನ್ನಾಗಿ ಓಡಾಡ್ಕೊಂಡು ಮಜಾ ಮಾಡ್ಕೊಂಡು ಬಂದ್ಬಿಡೋಣ. ಇದೇನ್ಲ ಹಿಂಗಂದೆ? ಯಾಕೆ ಹೆಂಡ್ತಿರ ಮನೆಗೆ ಇರಕ್ಕಿಲ್ಲ? ನಾನು ಹೆಂಡ್ರು ಮನೆಗೆ ಅವಳಲ್ಲ. ಅಯ್ಯೋ ದಡ್ಬಡೈತದೆ, ನಿನ್ಗೇನ್ ಬಂದಿರೋದು ನಿಂಗೆ ದೊಡ್ಡ ರೋಗ ನಿಂಗೆ? ಆ, ಆಷಾಢ ಅಲ್ವೇನ್ಲ ಈಗ? ಆಷಾಢ ಶುರುವಾಯ್ತು. ನಾನಂತೂ ನೆನ್ನೆ ನೆನೆಯ ಬಿಟ್ಬಿಟ್ಟು ಬಂದೆ, ಅಮಾವಾಸ್ಯೆ ಅಂತನೂ ನೋಡ್ಲಿಲ್ಲ. ನೆನ್ನೆ ನೆನೆಯ ನೀನು ಬರ್ಲೇಬೇಕು ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟು ಆಷಾಢ ಅಂತ ಹೇಳ್ಬಿಟ್ಟು ನಾನು ಹೆಂಡ್ರನ ಮನೆಗೆ ಬಿಟ್ಬಿಟ್ಟು ಬಂದಿದ್ದೀನಿ. ಹೌದಿಲ್ಲ? ಹೂನಲ್ವೇ, ಆಷಾಢ ಅಲ್ವೇ ಇವಾಗ? ಹೂ ಕಣಲ್ಲಿ ಆಷಾಢ, ಅದಕ್ಕೆ ತಾನೇ ಬಿಟ್ಬಿಟ್ಟು ಬಂದಿದ್ದ ನಾನು ಹೆಂಡ್ತಿನ. ನಿನ್ಗೇನಾರು ತಲೆಗಿಲೆ ಕೆಟ್ಟೈತಾ ಅಂತ ಹೇಳ್ಬಿಟ್ಟು ನಿನ್ನೆಂಡ್ರನ್ನ ಮನೆಗೇನು ಕಿಟ್ಕೊಂಡಿದ್ಯಾ? ನಿನ್ನೆಂಡ್ರನ್ನ ಕಳಿಸ್ಬಿಡ್ಬೇಕು ತಾನೇ ತೋರ್ ನನ್ಗೆ. ಅಯ್ಯೋ, ನನ್ನ ತಲೆಗೆ ಓಡ್ಲೇ ಇಲ್ಲ ನೋಡು. ಮೊದ್ಲೇ ವಿಚಾರ ನೀನು ಹೇಳ್ಬೇಕು ತಾನೇ. ಅವಳ ಅಜ್ಜಿ ನೆನ್ನೆನೆ ಕರ್ಕೊಂಡು ಹೋಗ್ಬಿಟ್ಟು ಅದಾಗ ಬಿಸಾಕ್ಬಿಟ್ಟು ಅವಳನ್ನ ಅವ್ರ ಮನೆಗೆ ಬಂದ್ಬಿಡ್ತಿದ್ದೆ. ನನಗಂತೂ ಅವಳ ಕಾಟ ತಡ್ಕೊಳಕ್ಕೆ ಆಯ್ತಿಲ್ಲ ಕಣ. ಯಪ್ಪ, ಯಾವ ಬಡ್ಡಿಗೆ ಬೇಕು ಅವಳ ಕಾಟ? ಯಾಕೆ ಬೇಕು ನನ್ಗೆ ಆ ಕಾಟ? ಬ್ಯಾಡವೇ ಬೇಡ. ಹ್ಞೂ, ಸವಾಸ ನೆನೆಯ ಬೇಡ ನೋಡು. ಹೇಳಿದ್ದು ಒಳ್ಳೇದೇ ಆಯ್ತು. ಈಗಲೇ ಹೋಗಿ ನಾನು ಎಂಡ್ರನ್ನ ಎಳ್ಕೊಂಡು ಹೋಗಿ ಅವ್ರ ಮನೆಗೆ ಬಿಸಾಕ್ಬಿಟ್ಟು ಇನ್ನೊಂದು ತಿಂಗಳು ಬರ್ಬೇಡ ಅಂತ ಹೇಳ್ಬಿಟ್ಟು ಬಂದ್ಬಿಡ್ತೀನಿ ಇರು. <laughs> ಒಳ್ಳೆ ಕೆಲಸ ನೀನು ಮಾಡ್ತಿದ್ಯಾ. ಹೋಗೋಗು, ನೀನು ಹೆಂಡ್ರನ್ನ ಕರ್ಕೊಂಡು ಹೋಗ್ಬಿಟ್ಬಿಟ್ಟು ಸಂಜೆ ಸಂಜೆ ಸಿಗು, ಸರಿನಾ? ನಾ ನಾಳೆಯಿಂದ ಇಬ್ರು ಚೆನ್ನಾಗಿ ಓಡಾಡ್ಕೊಂಡು ಎಂಜಾಯ್ ಮಾಡ್ಕೊಂಡಿರೋಣ. ಎಂಟೇ ಫೋನುಗಳಷ್ಟೇ not reachable ಮಾಡ್ಕೊಬಿಡೋಣ. ನಮ್ಮ ಫೋನುಗಳನ್ನ ಈ ಸ್ವಿಚ್ ಆಫ್ ಮಾಡ್ಕೊಂಡ್ರೆ ಒಂಥರ ಆಯ್ತದಲ್ಲ, ಸಿಮ್ ತೆಗೋದು, ಏನೋ ಪಕ್ಕಕ್ಕೆ ಇಕ್ಕೋದು, ಏನೋ ಒಂದು ಮಾಡ್ಬಿಡೋಣ. ಯಪ್ಪ ಸಾಕಪ್ಪ, ನನಗಂತೂ ಮೂರು ತಿಂಗಳಿಗೇನೆ ಮೂರು ಲೋಕ ತೋರಿಸ್ಬಿಟ್ಲು. ಹೋಗೋ, ನೀನು ಯಾಕೆ ಇನ್ನೂ ಇರ್ಸ್ಕೊಂಡಿದ್ಯಾ ಮನೆಗೆ? ಎಂಡ್ರನ್ನ ಕಳಿಸ್ಬಿಟ್ಟು ಫೋನ್ ಹಾಕ್ ನಂಗೆ. ಸರಿ ಕಣ್ಲ, ಆಯ್ತು. ಏನಾರ ಹೇಳಿಲ್ಲ ಅಂತ ಹೇಳಿದಿದ್ರೆ ನೀನು ನಾನು ಮರ್ತೋಗ್ಬಿಟ್ಟು ಅವಳ ಮನೆಗೆ ಮಡಿಕೊಂಡ್ಬಿಡ್ತಾ ಇದ್ದೆ ಅನಿಸ್ತದೆ. ಒಂದು ನಿಮಿಷ ಇರು, ಬರ್ತೀನಿ. ಲೇ, ಏನೇ ಮಾಡ್ತಾ ಇದ್ಯಾ? ಬಾರೆ ಇಲ್ಲಿ. ಫಸ್ಟ್ ಇವಳು ಬ್ಯಾಗ್ ಎತ್ಕೊಬಿಟ್ಟು ಬರ್ತೀನಿ ಇರು.
ಏನ್ರಿ, ಏನ್ ಮಾಡ್ಲಿ, ಸುಮ್ನೆ ಕುಂತ್ಕೊಂಡ್ ಟಿವಿ ನೋಡ್ತಾ ಇದ್ದೆ.
ಬಂದೆ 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 ಇರು.
ಏ ಬರ್ರಿ, ಅದೇನೋ ಬಿರ್ನ ಹೇಳಿ. ನಾನು ಎಲ್ಲ ದೇವಸ್ಥಾನಕ್ಕೆ ಹೋಗ್ಬೇಕು, ನನ್ನ ಫ್ರೆಂಡ್ಸ್ ಜೊತೆ ಎಲ್ಲ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ನೆನ್ನೆ ನೆನ್ನೆ ಹೋಗ್ಬೇಕಿತ್ತು. ರಸ್ ಇರ್ತಾರೆ ಜನ ಶಾನೆ ಅಂತ ಇವತ್ತು ಅಂಟ್ಬೇಕು, ಸಾಯಂಕಾಲದಂಗೆ ಹೋಗೋಣ ಅಂತ ಹೇಳವ್ರೆ. ನೀವು ನೋಡಿದ್ರೆ ಅದು ಇದು ಅಂತ ಅನ್ಬೇಡ್ರಿ, ಅದೇನೋ ಹೇಳ್ರಿ ಸರ್ನ. ಏನ್ರಿ ಇದು?
ಬಂತು ಬಂತು, ಆಷಾಢ ಬಂತು. ಲೇ ಲೇ, ಆ, ಆಷಾಢದಾಗೆ ಅತ್ತೆ ಸೊಸೆ ಗಂಡ ಎಲ್ರೂ ಜೊತೆಗಿರ್ಬಾರ್ದಂತೆ ಕಣ್ಲೇ, ದೊಡ್ಡ ಕೊರ್ಮ ಬರ್ತದಂತೆ. ಬಾ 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 ಸರ್ನ ಬಾ, ನಿಮ್ಮ ಮನೆಗೆ ಬಿಟ್ಬಿಟ್ಟು ಬರ್ತೀನಿ.
ಇದೇನ್ರಿ ಹಿಂಗೆ ಹೇಳ್ತಿದ್ದೀರಾ ಸಡನ್ ಆಗಿ? ನಮ್ಮ ಅಮ್ಮ ನನಗೆ ಫೋನ್ ಹಾಕ್ಬಿಟ್ಟು ಬಾ ಅಂತ ನೀವು ಹೇಳಲಿಲ್ಲ.
ನಿಮ್ಮ ಅಮ್ಮಿಯಲ್ಲೂ ಮರ್ತೋಗೈತೆ ಅಂತ ಅನಿಸ್ತದೆ ಆಷಾಢ ಅನ್ನೋದನ್ನ. ಆಷಾಢ ಆಷಾಢ ಇವಾಗ ಹ್ಞೂ ಶುರುವಾಯ್ತು, ನೆನ್ನೆಯಿಂದನೇ ಶುರುವಾಯ್ತಂತೆ. ಅಯ್ಯೋ, ಒಂದಿನ ಇದು ಬಿಟ್ಟು ನಮ್ಮ ಮನೆಯಾಗ ನೀನು ತೆಪ್ಪು ಮಾಡ್ಬಿಟ್ಟಿದ್ಯಾ ಕಣಮ್ಮಿ, ಶಾನೆ ದೊಡ್ಡ ತೆಪ್ಪು ಮಾಡ್ಬಿಟ್ಟಿದ್ಯಾ. ನಮ್ಮ ಮನೆಗೆ ಇರಂಗಿಲ್ಲ ನೀನು ಆಷಾಢದ ದಿನ. ನೀನು ನಿಮ್ಮ ಮನೆಗೆ ಅಮಾವಾಸ್ಯೆ ದಿನ ನೀನು ನಿಮ್ಮ ಮನೆಗೆ ಇರ್ಬೇಕಿತ್ತು ನೀನು. ಎಂತ ತೆಪ್ಪು ಮಾಡ್ಬಿಟ್ಟೆ ನೀನಂತೂ. ಛೇ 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 ಛೇ, ಛೇ.
ಛೇ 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 ಛೇ. ನೋಡು ಬಾಬಾ, ನೋಡು ಬಟ್ಟೆ ಬ್ಯಾಗ್ ಎಲ್ಲ ತುಂಬಿವ್ನಿ ನೀನು. ಸಾರ್ ಸರ್ನ ಗೊತ್ತಿರ್ಬೇಕು ನೀನು. ಕರ್ಕೊಂಡೋಗಿ ನಿಮ್ಮ ಅಮ್ಮವ್ರ ಮನೆಗೆ ಬಿಟ್ಬಿಟ್ಟು ನಾನು ಹಂಗೆ ಬಂದ್ಬಿಡ್ತೀನಿ. ಇನ್ನೊಂದು ತಿಂಗಳು, ಇನ್ನೊಂದು ಅಮಾವಾಸ್ಯೆ ಗಂಟನೂ ನೀನಂತೂ ನಮ್ಮ ಮನೆಗೆ ಬರಂಗಿಲ್ಲ, ಸರಿನಾ?
ಏ ರೀ, ಇವತ್ತು ಎಲ್ಲರೂ ದೇವಸ್ಥಾನಕ್ಕೆ ಹೋಯ್ತಾ ಇದೀವಿ. ಹೊಸ ಹೊಸ ಫ್ರೆಂಡುಗಳನ್ನೆಲ್ಲ ಮಾಡ್ಕೊಂಡಿವ್ನಿ ನಾನು. ಓ, ದೇವಸ್ಥಾನಕ್ಕೆಲ್ಲ ಹೋಗ್ಬೇಕು. ನೀವು ಬುಡಿ ನನ್ನ ಸುಮ್ಕೆನಿಯ. ನೀವ್ಯಾಕೆ ಹಿಂಗೆಲ್ಲ ನನ್ವೆ ಮಾಡಿರ ನೀವು? ಬುಡಿ. ಹಾ, ನಾನು ಹೋಗಕ್ಕಿಲ್ಲ. ಏನು ಅದೆಲ್ಲ ಹಳೆ ಕತೆ, ಹಳೆ ಪುರಾಣ ಆಗೋಯ್ತು. ಹ್ಮ್ ಅವೆಲ್ಲ ಹೋಗ್ಬೇಕು ಬಿಡ್ಬೇಕು ಅನ್ನೋದು ನನಗಂತೂ ಒಸಿನೂ ಇಷ್ಟ ಇಲ್ಲಪ್ಪ ನಂಗೆ ಹೋಗಕ್ಕೆ. ಏನಾಗಕ್ಕಿಲ್ಲ ಬುಡಿ. ಹ್ಞೂ, ಇಲ್ಲೇ ಇತ್ತೀನಿ. ನಮ್ಮ ಅಮ್ಮನೂ ಏನು ಬಾ ಅಂತ ಹೇಳಲಿಲ್ಲ, ನಾನು ಹೋಗಕ್ಕಿಲ್ಲ. ಸಂಜೆ ದೇವಸ್ಥಾನಕ್ಕೆ ಹೋಗ್ಬೇಕ್ರಿ. ಎಲ್ಲ ಫ್ರೆಂಡ್ಸುಗಳೆಲ್ಲ ಹೊಂಟ್ಬಿಟ್ಟವ್ರಿ. ಇಲ್ಲಿರೋರೇನಿಯ, ನಾನು ಹೋಗ್ಬೇಕು. ಊರ್ ಕತೆ ಬಿಟ್ಬಿಡಿ.
ಏನೋ ಬುಡದ? ನಮ್ ಶಾಸ್ತ್ರ ಸಂಪ್ರದಾಯಗಳನ್ನೆಲ್ಲ ಬುಡದ ಸಾಧ್ಯನೇ ಇಲ್ಲ. ಹ್ಞೂ, ನಮ್ ಶಾಸ್ತ್ರಗಳನ್ನೆಲ್ಲ ನಾವು ಬಿಡಕ್ಕಿಲ್ಲಮ್ಮ. ನಮ್ಮನೆ ಶಾಸ್ತ್ರ ಸಂಪ್ರದಾಯ ಇದು. ಆಷಾಢ ದಿನ ಯಾರು ಹೊಸ್ದಾಗಿ ಮದುವೆ ಮಾಡ್ಕೊಂಡ್ರೆ ಹೆಣ್ಮಕ್ಳು ಯಾರು ನಮ್ಮ ಮನೆಗೆ ಇರಬಾರ್ದು ಅಂದ್ರೆ ಇರಬಾರ್ದು. ನಿನ್ಗೆ ಅರ್ಥ ಆಗಿಲ್ಲ. ಇಡ್ಕ ಇಲ್ಲಿ ಬ್ಯಾಗ. ಬಾಬಾ, ಸರ್ನ ಬಟ್ಟೆ ಏಮಾಯ್ತದೆ.
ರೀ ಬಿಟ್ರಿ ಕೈನ. ನಾನು ಬರಕಿಲ್ಲ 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 ಅಂದ್ರೂ ನೀವು ಯಾಕೆ ಹಿಂಗೆ ದರ ದರ ಅಂತ ಹೇಳ್ಬಿಟ್ಟು ಎಳಿತಿದ್ದೀರಾ? ನಾನು ಬರಕಿಲ್ಲ ರೀ, ನನ್ಗೆ ಇಷ್ಟ ಇಲ್ಲ ಹೋಗಕ್ ನಮ್ಮ ಅಮ್ಮವ್ರ ಮನೆಗೆ. ಇಲ್ಲಿ ನನಗೆ ಹೊಸ ಹೊಸ ಫ್ರೆಂಡ್ಸ್ ಆಗವ್ರೆ, ಎಂತ ಸಂದಕೈತಿ ಇವಾಗ ಎಲ್ಲಾನು ಬಹಳ ಚೆನ್ನಾಗೈತೆ. ನಾನು ಬರಕಿಲ್ಲ ರೀ, ನಾನು ಬರಕಿಲ್ಲ. ಓ, ಬೇಕಾದ್ರೆ ನೀವು ಹೋಗ್ಬಿಟ್ಟು ಯಾರ್ಗನ ಹೇಳ್ಕೊಳ್ಳಿ, ನಿಮ್ಮ ಶಾಸ್ತ್ರ ಸಂಪ್ರದಾಯನ ನೀವೇ ಮಡಿಕೊಳ್ಳಿ, ನನಗೇನು ಬೇಡ. ಆದ್ರೆ ನಾನಂತೂ ಬರಕಿಲ್ಲ. ನೀವು ಕೈ ಬಿಟ್ರೆ ಸರಿ ರೀ, ಕೈ ಬಿಡಿ ನೀವು ಸುಮ್ಕೆನೆನಿಯ.
ಶಾಸ್ತ್ರ ಅಂದ್ರೆ ಶಾಸ್ತ್ರ, ನಮ್ಮ ಮನೆ ಶಾಸ್ತ್ರ. ಕೆಟ್ಟದಾಯ್ತದಮ್ಮಿ ಎಲ್ಲನೂ. ಹ್ಞೂ, ಕೆಟ್ಟದಾಗ ಹೋಗ್ಬಿಡ್ತದೆ. ನಿಂಗೆ ಎಷ್ಟು ಹೇಳ್ಬೇಕು ನಿನ್ಗೆ? ನಿಮ್ ಸಂಪ್ರದಾಯ ನೀವು ಪಾಲೋ ಮಾಡಕ್ಕಿಲ್ವಾ? ಹಂಗೆ ನಮ್ಮ ಮನೆ ಸಂಪ್ರದಾಯನೂ ಪಾಲೋ ಮಾಡ್ಲೇಬೇಕು. ನೀನ್ ಎದ್ ನಡಿ. ನೀನ್ ಬಂದ್ರೆ ಸರಿ, ಇವಾಗ ಬಾ, ಇಲ್ಲ ಎಳ್ಕೊಂಡು ಹೋಯ್ತೀನಿ ನಾನು.
ರೀ ಬಿಟ್ರಿ ಕೈನ, ಯಾಕ್ರಿ ಹಿಂಗೆ ಹೇಳ್ಕೊಂಡು ಹೋಯ್ತಿದ್ದೀರಾ ರೀ?
ನೀನ್ ಬಾಯಿ ಮುಚ್ಕೊಂಡು ಸುಮ್ಮನೆ ಗೊತ್ತಿರ್ಬೇಕಮ್ಮಿ ನೀನು. ಬಾ ಬಾ ಬಾ, ಸರ್ ಸರ್ನ ಬಾ.
ಅಯ್ಯೋ ಬಿಟ್ರಿ ಕೈನ, ನನ್ ನಿಜ ನಂಗೆ ಸಿಟ್ಟತ್ತಿಸ್ಬೇಡಿ ನೀವು, ನಾನು ಹೋಗಕ್ಕಿಲ್ಲ. ಲೋ ಲೋ ಲೋ, ಇದು ಯಾಕೆ ಹಿಂಗೆ ಎಳ್ದಾಡ್ತಿದ್ಯಾ ಅವಳನ್ನ? ಮಾವಯ್ಯ ನೋಡಿ ಮಾವಯ್ಯ, ನಾನು ನಾನು ಬರಕಿಲ್ಲ ಅಂದ್ರೂ ಹೆಂಗ್ ಸುಮ್ಕೆ ನೆನೆಯ ತವ್ರ ಮನ್ಗೆ ಹೋಗ್ಬೇಕು ನೀನು ಇವಾಗ, ಈಗ ಹೋಗ್ಲೇಬೇಕು ಆಸಾಡ ಅಂತ ಹೇಳ್ಬಿಟ್ಟು ಸುಮ್ಮನೆ ನೆನೆಯ ದರ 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 ಹೇಳ್ಕೊಂಡು ಹೋಯ್ತವ್ರೆ. ನನಗೆ ಬರೋಕ್ ಇಷ್ಟ ಆದ್ರೆ ನನ್ಗೆ ಹೋಗಕ್ ಇಷ್ಟನೇ ಇಲ್ಲ, ಆದ್ರೂ ಇವ್ರೇ ನೆನೆಯ. ಲೋ, ಆ ಮೋಗಿಗೆ ಹೋಗಕ್ ಇಷ್ಟ ಇಲ್ಲ ಅಂದ್ರೆ ನೀನ್ ಯಾಕ್ಲ ದರ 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 ಅಂತ ಹೇಳ್ದಾಡಿಯೇ? ಆ ಮೋಗಿನೇ ಹೋಗಕ್ಕಿಲ್ಲ ಅಂತ ಹೇಳ್ತಾ ಇತ್ತಲ್ಲ ಬಿಡು. ಯಾವ ಆಸಾಡನೋ ಏನೋ, ಮೊದ್ಲೆಲ್ಲ ಆಸಾಡ ಪಾಸಾಡ ಅಂತ ಇತ್ತು, ಇವಾಗ ಯಾರ್ಲ ಹೋಗೋರು ಹೋಯ್ತಾರೆ, ಹೋಗ್ದಿದ್ರು ಹೋಗಕ್ಕಿಲ್ಲ ಬಿಡು. ಆ ಮೋಗಿಗೆ ಇಷ್ಟ ಇಲ್ಲ ಅಂದ್ರೆ ಯಾಕೆ ಕರ್ಕೊಂಡು ಹೋಯ್ತ್ಯಾ?
ಫಾದರ್, ನೀವು ಬಾಯಿ ಮುಚ್ಕೊಂಡಿದ್ದೀರಪ್ಪ ಫಾದರ್. ನಮ್ಮ ಕಷ್ಟ ನಿಮ್ಗೆ ಏನ್ ಗೊತ್ತು? ನಿಮ್ಗೆ ಗೊತ್ತಿಲ್ಲ. ನಮ್ಮ ಶಾಸ್ತ್ರ ಸಂಪ್ರದಾಯನ ಪಾಲನೆ ಮಾಡ್ಲೇಬೇಕು. ನಮ್ಮ ಶಾಸ್ತ್ರ ಅಂದ್ರೇನು, ನಮ್ಮ ಸಂಪ್ರದಾಯ ಅಂತಂದ್ರೇನು, ನಿಮ್ಗೆ ಅವೆಲ್ಲ ಗೊತ್ತಾಗಕ್ಕಿಲ್ಲ ನೋಡಿ. ಏನಿದ್ರು ಆಷಾಢದಾಗ ಅತ್ತೆ ಸೊಸೆ ಒಂದೇ ಮನೆಗೆ ಇರಬಾರ್ದು ಅಷ್ಟೇ ನೆನೆಯ.
ಹಂಗ ನಿಮ್ಮ ಅಮ್ಮನ್ನೇ ಕರ್ಕೊಂಡು ಹೋಗ್ಬಿಟ್ಟಿಲ್ಲ, ಬಿಟ್ಬಿಟ್ ಬರ್ರಿ.
ಏನೇ ಹಿಂಗ್ ಹೇಳ್ತಿದ್ಯಾ?
ಸೊಸೆ ಇಷ್ಟು ದಿನಕ್ಕೆ ಒಂದು ಒಳ್ಳೆ ಐಡಿಯಾ ಕೊಟ್ಬಿಡ್ಲು ಕಣಪ್ಪ. ಹ್ಮ್, ಒಳ್ಳೆ ಐಡಿಯಾ. ಮಗ, ನಿಮ್ಮ ಅಮ್ಮನೇ ಕರ್ಕೊಂಡು ಹೋಗ್ಬಿಟ್ಟಿಲ್ಲ, ನಾ ಬ್ಯಾರೆ ಕಡೆ ಬಿಟ್ಬಿಟ್ ಬಾ. ಓ, ಅತ್ತೆ ಸೊಸೆ ಒಂದೇ ಮನೆಗೆ ಇರಕ್ಕಿಲ್ಲ ಅಂತ ಹೇಳ್ತಾ ತಾನೆ, ನಿಮ್ಮ ಅಮ್ಮನೇ ಬಿಟ್ಬಿಟ್ ಬಂದ್ರೆ ಆಯ್ತಪ್ಪ, ಸೊಸೆ ಇಲ್ಲೇ ಇರ್ಲಿ, ನಾನತ್ತಾಗ ಹೆಂಗೋ ಒಂದ್ ತಿಂಗಳು ನೆಮ್ಮದಿಗನ ಇರ್ತೀನಿ.
ಅಪ್ಪ ಹೇಳ್ಬೇಕಾ ಹೋಗ್ಬಿಟ್ಟು ಹಾ ಅಮ್ಮಂಗೆ ಒಸಿ ಬಾಯಿ ಮುಚ್ಕ. ಈ ವಯಸ್ಸಾಗೈತೆ ಎಂಜಾಯ್ ಮಾಡ್ಬೇಕಂತ ಎಂಜಾಯ್ ಮಾಡೋ ವಯಸ್ಸಾಗ ನಾನು ಮಾಡ್ತಿಲ್ಲ. ನೀ ಅಪ್ಪ ನೋಡಿದ್ರೆ ಇಲ್ದಿರೋದೆಲ್ಲ ಆಡ್ತದೆ. ಅತ್ತೆ ಸೊಸೆ ಒಂದ್ ಮನೆಗೆ ಇರಬಾರ್ದು, ಜೊತೆ ಗಂಡ ಹೆಂಡ್ತಿನೂ ಒಂದ್ ಮನೆಗೆ ಇರಬಾರ್ದು, ಸರಿನಾ? ನಿಂಗೆ ಯಾಪಕ್ಕ ಯಾಕಪ್ಪ ನಿಂಗೆ ಅರ್ಥ ಆಯ್ತಿಲ್ಲ?
ಮಾವಯ್ಯ, ನಂಗೆ ಇಷ್ಟ ಇಲ್ಲ ಕಣ್ ಮಾವಯ್ಯ ಹೋಗಕ್ಕೆ. ಅತ್ತೆನೆ ಎಲ್ಲನ ಕಳಿಸ್ಬಿಡ್ರಿ ಮಾವಯ್ಯ, ನಾನು ಮನೆಗೆ ಇರ್ತೀನಿ ಮಾವಯ್ಯ. ಇನ್ನು ಈಗ ತಾನೇ ಎಲ್ರೂ ಪರಿಚಯ ಮಾಡ್ಕೊಂಡು ಫ್ರೆಂಡ್ಸ್ ಮಾಡ್ಕೊತಾ ಇದ್ದೀನಿ ಮಾವಯ್ಯ. ನಾನು ಈ ಊರಿಗೆಲ್ಲ ಹೊಸಬ್ಳಲ್ವಾ, ಈ ಊರ ಬಗ್ಗೆ ಎಲ್ಲ ಅರ್ಥ ಮಾಡ್ಕೋಬೇಕಲ್ವಾ, ಅದಕ್ಕೇನೆ ನಾನಂತೂ ನಾನಂತೂ ಆ, ಎಲ್ಲೂ ಹೋಗಲ್ಲ ಮಾವಯ್ಯ. ಈ ಬೇಕಾದ್ರೆ ಇವರು ಇವ್ರಮ್ಮ ಎಲ್ಲನ ಹೋಗ್ಲಿ ಮಾವಯ್ಯ, ನನಗೇನು ಬೇಜಾರಿಲ್ಲ. <laughs> ಹ್ಞೂ ಕಣ ಮಗ, ಹ್ಞೂ.
ಹಿಂಗೆ ಬಿಟ್ರೆ ನನ್ನ ನಮ್ಮಮ್ಮ ಈಚೆ ಕಡೆಗೆ ಹಾಕ್ಬಿಡ್ತಾರೆ ಅಷ್ಟೇ ಇವ್ರಿಬ್ರು ಸೇರ್ಕೊಬಿಟ್ಟು. ಬಡ್ಡಿ ನೀನ್ ಹಿಂಗೆ ನಿಧಾನಕ್ಕೆ ಕೇಳಿದ್ರೆ ಇವಳು ಕೇಳಕ್ಕಿಲ್ಲ, ಏನೂ ಇಲ್ಲ, ರಂಗಾಗ್ಬಿಡ್ಬೇಕು ನೋಡು ಒಂದೇ ಕಿತ. ಲೇ, ಮದ್ವೆ ಅಂತೂ ನೆಟ್ಟು ಮಾಡ್ಕೊಂಡಿಲ್ಲ, ಮದ್ವೆ ಮುಂಚೆ ಏನು ನೆಟ್ಟು ಮಾಡ್ಕೊಂಡಿಲ್ಲ ನಾವು. ಓಡೋಗಿ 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 ಮದ್ವೆ ಮಾಡ್ಕೊಂಡಿದ್ದಾಯ್ತು. ನೆಮ್ಮದಿಯಾಗೆ ಒಂದ್ ಮದ್ವೆ ಮಾಡ್ಕೊಂಡ್ವಾ, ಒಂದ್ ಸೋಪ್ನ ಮಾಡ್ಕೊಂಡ್ವಾ, ಏನಾರ ಮಾಡ್ಕೊಂಡ್ವಾ? ಹ್ಞೂ, ನಾವು ಸಂಪ್ರದಾಯದ ಪ್ರಕಾರ ಅಂತೂ ಒಂದ್ ಅಜ್ಜಿನ ಬಡಿಯ ಏನು ಮಾಡ್ಕೊಂಡಿಲ್ಲ. ಓದ್ವಿ ಇದಾದ್ರೂ ಆಷಾಢ ಆದ್ರೂ ಶಾಸ್ತ್ರೋಕ್ತವಾಗಿ ಕರೆಕ್ಟಾಗಿ ಮಾಡ್ಕೊಳ್ಳೋಣ ಅಂತ ಬಂದ್ಬಿಟ್ರೆ ಅದಕ್ಕೂ ಸಾಯ್ತಿಯಲ್ಲ ನೀನು, ಮಾಡ್ಕೊಳಕ್ಕಿಲ್ಲ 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 ಅಂತ ಹುಟ್ಟು ದರಿದ್ರ. ನನ್ಗಂತೂ ತಲೆ ಕೆಟ್ಟೋಗ್ಬಿಟ್ಟೈತೆ ನಿನ್ನಿಂದ. ನೆನೆಯ ನೋಡು, ಆಷಾಢಕ್ಕೆ ಹೋಯ್ತಿದ್ಯಾ ಹೋಯ್ತಿದ್ಯಾ ಹೋಯ್ತಿದ್ಯಾ, ನನ್ ಬಿಟ್ ಬರ್ತೀನಿ ನನ್ ಬಿಟ್ ಬರ್ತೀನಿ ನನ್ ಬಿಟ್ ಬರ್ತೀನಿ ಅಷ್ಟೇ ನೆನೆಯ. ಸುಮ್ಮನೆ ನಂಗೆ ತಿಕ್ಲತ್ತಿಸ್ತ ನನಗೆ. ನನಗೆ ಶಾಸ್ತ್ರಗಳು ಅಂದ್ರೆ ಬಹಳ ಇಷ್ಟ. ಮದ್ವೆ ಅಂತೂ ಆಗ್ಲಿಲ್ಲ, ಆಷಾಢ ಶಾಸ್ತ್ರನ ಮುಗಿಸ್ಬಿಟ್ಟು ಬರೀವಂತೆ ಬಾ ಮನೆಗೆ ಹೋಗ್ಬಿಟ್ಟು. ಆಮೇಕಿಂದ ಬಂದು ಇಲ್ಲೇ ಇರ್ತೀಯಲ್ಲ ಇನ್ನೇ ಸಾಯ ಗಂಟನುವೆ, ಯಾಕೆ ಸುಮ್ಕೆ ನೀ ಬರಕಿಲ್ಲ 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 ಅಂತ ಹೇಳ್ಬಿಟ್ಟು ಬಾಯ್ ಬಿಡ್ಕತ್ತೀಯ ಸುಮ್ಕೆ ನೀ ನನ್ನ ತಲೆ ತಿನ್ನಕ್ಕೆ. ಎಷ್ಟು ಹೇಳೋದು ನಿಂಗೆ, ಬಾಯ್ ಮುಚ್ಕೊಂಡು ನಡಿ, ಕೊಡು ಬ್ಯಾಗಿತ್ತಾಗೆ.
ಮಗ, ನಿನ್ ಕಷ್ಟ ನಂಗೆ ಅರ್ಥ ಆಯ್ತಾಯ್ತು ಕಣ್ಮಗ, ಅರ್ಥ ಆಯ್ತಾಯ್ತೆ. ಏನವ, ಹೋಗ್ಬಿಡ್ ಬಾವ, ಹೋಗ್ಬಿಡ್ ಬಾ, ಒಳ್ಳೇದಾಯ್ತದೆ. ಶಾಸ್ತ್ರ ಹಂಗೇನೇ ಇರೋದು. ಆಷಾಢದಾಗೆ ಹೊಸ್ದಾಗಿ ಮದುವೆ ಮಾಡ್ಕೊಂಡ್ರೆ ಹೆಣ್ಣು ಮಕ್ಳೆಲ್ಲನೂ ತವ್ರ ಮನೆಗಿರ್ಬೇಕು ಅನ್ನೋದೇನೇ ಶಾಸ್ತ್ರ.
ಬಾ ಬಾ ಸರ್ನ ಗಾಡಿ ಎತ್ ಬಾ. ಹಾ ಕಾಯ್ತಾ ಇತ್ತೀನಲ್ಲಿ. ಹಾ ಸುಮ್ಮನೆ ತಡ ಮಾಡ್ಕೊಂಡು ಅದು ಇದು ಅಂತ ಅನ್ಬೇಡ. ಒಂದ್ ತಿಂಗ್ಳು ಗಂಟ ಅಲ್ಲೇ ಇರು, ಒಂದ್ ತಿಂಗ್ಳಾದ್ಮೇಲೆ ಕರ್ಕೊಬಿಟ್ಟು ಬರ್ತೀನಿ, ಸರಿನಾ?
ಹ್ಮ್ ಸರಿ ಬುಡಿ, ಆಯ್ತು. ಅವಾಗವಾಗ ನೀವು ಬತ್ತಿತ್ತೀರಾ?
ಹಾ ಬರ್ತಿದ್ದೀನಿ ನೋಡಿ.
ನನ್ನ ಮಗಂಗೆ ಇಷ್ಟು ಬಿರ್ನ ಸಾಕಾಗ್ಬಿಡ್ತದೆ ಅಂತ ಅನ್ಕೊಂಡಿರ್ಲಿಲ್ಲ. ನನ್ನ ಮಗಂಗೆ ಇಷ್ಟು ಬಿರ್ನ ಸಾಕಾಗ್ಬಿಟ್ಲ ಇವಳು ಪಾಪ ಸೊಸೆ. ಹ್ಮ್ ಬಿಡು, ಗಂಡು ಮಕ್ಳು ಕಷ್ಟ ಗಂಡು ಮಕ್ಳು ಅರ್ಥ ಮಾಡ್ಕೋಬೇಕು. ಯಾರ್ಯಾರ ಇನ್ನು ಯಾಕೆ ಅರ್ಥ ಮಾಡ್ಕೋತಾರೆ, ನಮ್ಮ ಕಷ್ಟ ನಾವು ಅರ್ಥ ಮಾಡ್ಕೋಬೇಕು. ಅಯ್ಯೋ ಪಾಪ ಅನಿಸ್ತದೆ ನನ್ನ ಮಗನ್ ನೋಡಿದ್ರೆ, ಒಂದು ತಿಂಗಳು ನೆಮ್ಮದಿಯಾಗಿರ್ತಾನೆ. ನನಗಂತೂ ಇವಾಗಂತ ಅದೃಷ್ಟ ಇಲ್ಲ, ಅವನನ್ನ ನೆಮ್ಮದಿಯಾಗಿರ್ಲಿ ಬಿಡು.